ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಇಪ್ಪತ್ನಾಲ್ಕು November end, December first week.
Max pickup ಇದು?
ಹಾಂ.
Owner single?
Owner single. ಐದು ಸಾವಿರ ಓಡಿದೆ, ಹೊಸ ಗಾಡಿನೇ.
ಹ್ಞೂ ಹ್ಞೂ ಬರೀ ಸರ್ ರೋಡ್ ಐತೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ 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 ಇದೆ.
ಲೋನ್ ಐತೆ. ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ ಏನು ಕಂಟಿನ್ಯೂ ಕೊಡ್ತೀರಾ ಅಣ್ಣ?
ಹಾಂ, ಪಾರ್ಟಿ ಹೆಂಗೆ ಹೇಳ್ತಾರೆ ಹಂಗೆ. ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ, ಕ್ಲಿಯರ್ ಅಂದ್ರೆ ಕ್ಲಿಯರು.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ ಗಾಡಿದು?
ಗಾಡಿದು ಇ ಎಮ್ I ಇಪ್ಪತ್ತು ಸಾವಿರ ಅಷ್ಟೇ.
ಇಪ್ಪತ್ತು ಸಾವಿರ ಬರುತ್ತೆ.
ಹಾಂ.
ಎಷ್ಟು ಕಂತಿದೆ ಬಾಕಿ ಇದು?
ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿನೋ ಬರುತ್ತೆ ಇ ಎಮ್ I.
ಹಾಂ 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 ಇನ್ನು ಎಷ್ಟು ಕಂತಿದೆ ಬಾಕಿ?
ಬಾ ಒಂದು ಐದು ಕಂತು ಕಟ್ಟಿದ್ದೀವಿ ಅಷ್ಟೇ.
ಐದು ಕಂತು ಕಟ್ಟಿದೆ ಅಷ್ಟೇ. ಎಷ್ಟು ವರ್ಷ ಮಾಡಿಸಿದ್ರ ಲೋನು?
ಐದು ವರ್ಷಕ್ಕೆ.
ಐದು ವರ್ಷಕ್ಕೆ ಮಾಡಿಸಿದ್ರಾ?
ಹಾಂ.
ಬರೀ ಐದು ಸಾವಿರ ಓಡೈತೆ. ಟೈರ್ ಎಲ್ಲ ಹೊಸದೇ ಇರುತ್ತಲ್ಲ?
ಹ್ಮ್, ಎಲ್ಲ ಹೊಸದೇ. ಎಲ್ಲ ಬಾಡಿ ಕಟ್ಸಿರೋದೆಲ್ಲ ಹೊಸದೇ. ಅರವತ್ತು ಸಾವಿರ ರೂಪಾಯಿ ಆಗಿದೆ ಬಾಡಿ ಕಟ್ಸಿರೋದು.
ಬಂಪರ್ ಸಿಸ್ಟಮ್.
ಅದು ಒಳ್ಳೆ ಲೆಂತ್ ಕಬ್ಬಣ ಹಾಕಿದಾರೆಲ್ಲ.
ಹಾಂ ಹಾಂ
ಎರಡು ಚೆನ್ನಾಗಿದೆ.
ನೀಟಾಗಿ.
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ ಎಲ್ಲ?
ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕಲ್ಲಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ರೇಟು ಅದೇ, ಲೋನ್ ಕಂಟಿನ್ಯೂ ಮಾಡಿದ್ರೆ ಅದ್ರ ಮೇಲೆ.
ಈ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದಾರೆ ಗಾಡಿಗೆ?
ಡೌನ್ ಪೇಮೆಂಟು ಒಂದು ಅರವತ್ತೈದು ಹಾಕಿದ್ವಿ.
ಒಂದು ಅರವತ್ತೈದು.
ಹಾಂ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಕೈ ಅಮೌಂಟು ಒಂದು ಐವತ್ತು ಕೇಳ್ತೀವಿ.
ಒಂದೂವರೆ?
ಹ್ಮ್.
ಒಂದೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಲೋನ್ ಟೇಕ್ ಓವರ್ ಮಾಡಿಸ್ ಗಾಡಿ ಕೊಡ್ತೀರಾ. ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಲೊಕೇಶನ್ ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು, ಹೊಸದುರ್ಗದಲ್ಲಿದೆ.
ಹಾಂ ಹಾಂ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಅದೇ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡ್ತೀವಿ.
Okay, thank you.
ಹಾಂ, ಸರಿ, ಓಕೆ.